ಮಕ್ಕಳೇ, ಇಂದಿನ Sachetana ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ. ನಮ್ಮ ಜಿಲ್ಲೆ ಚಾಮರಾಜನಗರ. ಚಾಮರಾಜನಗರ ಕರ್ನಾಟಕ ರಾಜ್ಯದ ದಕ್ಷಿಣದ ತುತ್ತ ತುದಿಯಲ್ಲಿರ್ತಕ್ಕಂಥ ಒಂದು ಗಡಿ ಜಿಲ್ಲೆಯಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಐದು ತಾಲೂಕುಗಳಿವೆ: ಹನೂರು, ಕೊಳ್ಳೇಗಾಲ, ಯಳಂದೂರು, ಗುಂಡ್ಲುಪೇಟೆ, ಚಾಮರಾಜನಗರ. ಈ ನಮ್ಮ ಜಿಲ್ಲೆಯಲ್ಲಿ ಅನೇಕ ವಿಶೇಷತೆಗಳಿವೆ. ಒಂದು ಪ್ರಕೃತಿ ಸೌಂದರ್ಯ, ಪ್ರವಾಸಿ ತಾಣಗಳು, ಪ್ರವಾಸಿ ಸ್ಥಳಗಳು ಮತ್ತು ಜನಪದ ಕಲೆಗಳ ಪ್ರಕಾರಗಳಿವೆ. ಆ, ಪ್ರಕೃತಿ ಸೌಂದರ್ಯಕ್ಕೆ ಬಂದ್ರೆ ಕಾವೇರಿ ನದಿಯ ನದಿಯ ಹರಿವಿಕೆಯಿಂದ ಉಂಟಾಗಿರುವ ಭರಚುಕ್ಕಿ ಜಲಪಾತದ ನೋಡಲು ಬಹಳ ಸುಂದರವಾಗಿದೆ, ಮನೋಹರವಾಗಿದೆ. ಸಾವಿರಾರು ಜನ ಅದನ್ನು ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಹೊಗೇನಕಲ್ ಫಾಲ್ಸ್ ಬಹಳ ಸುಂದರವಾದ ಫಾಲ್ಸ್ ಆಗಿದೆ. ಅದೇ ರೀತಿ ಗುಂಡಾಲ್ ಜಲಾಶಯ, ಸುವರ್ಣಾವತಿ ಜಲಾಶಯ ನೋಡಲು ಬಹಳ ಸುಂದರವಾಗಿದೆ ಮತ್ತು ಅಣೆ ಅಲ್ಲಿನ ಅಣೆಕಟ್ಟಿನ ನೀರನ್ನ ವ್ಯವಸಾಯಕ್ಕೆ ಮತ್ತು ಕುಡಿಯಲು ಬಳಸ್ತಾ ಇದ್ದಾರೆ. ಮತ್ತು ಪ್ರವಿ ಪವಿತ್ರ ಯಾತ್ರಾ ಸ್ಥಳಗಳಾದ ಮಹದೇಶ್ವರನ ಬೆಟ್ಟ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಮಹದೇಶ್ವರ ಬೆಟ್ಟ ಬಹಳ ಸುಂದರವಾದ ಕಾಡುಗಳ ಮಧ್ಯೆ ಇರ್ತಕ್ಕಂಥ ಒಂದು ಸುಂದರವಾದ ದೇವಸ್ಥಾನವಾಗಿದೆ. ಎಪ್ಪತ್ತೇಳು ಮಲೆಗಳಿಂದ ಕೂಡಿದ ದೇವಸ್ಥಾನವಾಗಿದೆ. ಇದನ್ನು ನೋಡ್ಲಿಕ್ಕೆ ಸಾವಿರಾರು ಭಕ್ತರು ಆಗಮಿಸ್ತಾರೆ. ಬರೀ ದೇವಸ್ಥಾನ ಮಾತ್ರ ಅಲ್ಲ, ಅಲ್ಲಿಯ ಪ್ರಕೃತಿ ಸೌಂದರ್ಯವೂ ಸಹ ರಮಣೀಯವಾಗಿದೆ. ಅದೇ ರೀತಿ ಯಳಂದೂರು ತಾಲೂಕು ಬಂದ್ರೆ ಬಿಳಿಗಿರಿ ರಂಗನಸ್ವಾಮಿ ದೇವಸ್ಥಾನ ಬಹಳ ನೋಡ್ಲಿಕ್ಕೆ ಬಹಳ ಚೆನ್ನಾಗಿದೆ. ಅದು ಸಹ ಪ್ರಕೃತಿ ಸೌಂದರ್ಯದಿಂದ ಕೂಡಿದೆ. ಅದೇ ರೀತಿ ಗುಂಡ್ಲುಪೇಟೆ ತಾಲೂಕು ಹೋದ್ರೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಇದೆ. ಅಲ್ಲಿ ಗೋಪಾಲ ಸ್ವಾಮಿಯ ದೇವಸ್ಥಾನ ಬಹಳ.
ನಗರ ಜಿಲ್ಲೆಗಾ?
ಗುಂಡ್ಲುಪೇಟೆ ಬಂದು ಯಾರಪ್ಪ ಹೇಳಿದ್ರು? ಟಿಕೆಟ್ ಕೊಡಪ್ಪ. ಗುಂಡ್ಲುಪೇಟೆಲಿ ಏನ್ ನೋಡ್ಬೇಕು?
ಹೋಗ್ತಿದೆ ಅಣ್ಣ.
ಹಾ
ಅಲ್ಲಿ ರಾಷ್ಟ್ರೀಯ ಉದ್ಯಾನವನ ಇದೆ ಅಣ್ಣ. ಇನ್ನೊಂದು ಗೊತ್ತಾ, ಅಲ್ಲಿ ಹಿಮಾಲಯ ಹಿಮಾಲಯ ಗೋಪಾಲ ಸ್ವಾಮಿ ಬೆಟ್ಟ ಇದೆ ಗೊತ್ತಣ್ಣ? ಇನ್ನೊಂದು ಒಂದ್ಸತಿ ಬಂದು ನೋಡಿ.
ಹಾ ಯಾರಪ್ಪ ಟಿಕೆಟ್ ತಗೊಳ್ಳೋದು?
ನಾನು ಅಣ್ಣ.
ಹಾ, ತಗೊಳ್ಳಿ.
ಅಣ್ಣ, ಟಿಕೆಟ್ ನನ್ನ ಹೆಸರಿದೆ ನಮ್ಮ ಹಳ್ಳಿಯಲ್ಲಿ.
ಹಾ ಹೌದು, ಚಾಮರಾಜನಗರದಲ್ಲಿ ಹೇಳಿ ಹೇಳಿ ಏನ್ ನೋಡಕ್ಕೆ ಅಲ್ಲಿ?
ಅಣ್ಣ, ಜಯ ನಾನು ಚಾಮರಾಜನಗರಕ್ಕೆ ಹೋಗ್ತಿದ್ದೀನಿ. ಅಲ್ಲಿ ಜಯ ಚಾಮರಾಜೇಂದ್ರ ಒಡೆಯರು ಹುಟ್ಟಿದಂಥ ಸ್ಥಳ. ಅಲ್ಲಿ ಒಂದು ದೇವಸ್ಥಾನ ಇದೆ ಅಣ್ಣ, ಜಯ ಚಾಮರಾಜೇಶ್ವರ ದೇವಸ್ಥಾನ. ಅಲ್ಲಿಗೆ ಹೋಗ್ತಿದ್ದೀನಿ. ಹಂಗಾಗಿ ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ.
ಹ್ಮ್ ಅಯ್ಯ, ಟಿಕೆಟ್ ತಗೊಳಮ್ಮ.
ಅಣ್ಣ, ಮಹಿಳೆಯರಿಗೆ ಫ್ರೀ ಟಿಕೆಟ್.
ಹಾ, ಹೌದಾ? ಚ ಕೊಳ್ಳೇಗಾಲದಲ್ಲಿ ಏನ್ ನೋಡಕ್ಕೆ?
ಅಣ್ಣ, ಅಲ್ಲಿ ನಾನು ಭರಚುಕ್ಕಿ ನೋಡಕ್ಕೆ ಹೋಗ್ತಿದ್ದೀನಿ. ಅಲ್ಲಿ ನಾನು ಕಾವೇರಿ ನೀರು ಧುಮುಕೋದನ್ನ ನೋಡಕ್ಕೆ ಹೋಗ್ತೀನಿ. ಹಂಗೆ ಅಲ್ಲಿ ಶಿವನ ಸಮುದ್ರ ಇದೆ, ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ಇಡೀ ಏಷ್ಯಾ ಖಂಡಕ್ಕೆ ವಿದ್ಯುತ್ನ ಕಂಡುಹಿಡಿದಿರೋ ಎಸ್ ಸ್ಥಳ ಇದೆ. ಹಾಗಾಗಿ ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ.
ಅದು ಅಣ್ಣ, ಟಿಕೆಟ್ ತಗೊಳ್ಳೋಣ. ಅಣ್ಣ, ಅನ್ನೂರ್ಲಿ ಏನ್ ನೋಡಕ್ಕಣ?
ಅಣ್ಣ, ಅಣೂರಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀನಿ.
ಹಾ,
ಅಲ್ಲಿ ಸಾವಿರಾರು ಜನಗಳು ಬರ್ತಾರೆ ಮತ್ತೆ ವಿಶೇ ವಿಶೇಷವಾದ ಕಾಡಿದೆ. ಅಲ್ಲಿ ಹುಲಿ ಹುಲಿಗಳನ್ನು ರಕ್ಷಣೆ ಮಾಡ್ತಾರೆ. ಹಾಗಾಗಿ ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ.
ಟಿಕೆಟ್ ತಗೊಳಮ್ಮ.
ಹೌದಾ? ಯಳಂದೂರ್ಲಿ ಏನು ನೋಡೋದು?
ಯಳಂದೂರು ನಮ್ಮ ಚಿಕ್ಕ ತಾಲೂಕು. ಅಲ್ಲಿ ಬಳೆ ಮಂಟಪದ ಪಕ್ಕ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಸಾವಿರಾರು ಭಕ್ತರಿದ್ದಾರೆ. ಅವರನ್ನು ನೋಡಕ್ಕೆ ಹೋಗ್ತೀವಿ. ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ.
ಹಾಂ, ಸರಿ. ದಯ್ಯ.
ಪ್ರತ್ಯೇಕಗೊಂಡಿದ್ದು, ಈ ಜಿಲ್ಲೆಯು ಚಾಮರಾಜೇಶ್ವರ ದೇವಾಲಯ, ಬಿಳಿಗಿರಿ ರಂಗನ ಬೆಟ್ಟ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಮತ್ತು ಗಗನಚುಕ್ಕಿ ಭರಚುಕ್ಕಿ ಜಲಪಾತದಂತಹ ಅನೇಕ ಪ್ರವಾಸಿ ತಾಣಗಳಿಗೆ ಹೆಸರುವಾಸಿಯಾಗಿದೆ. ಇದು ಕನ್ನಡ ಸಂಸ್ಕೃತಿಯನ್ನು ಉಳಿಸಿಕೊಂಡಿದ್ದು, ಶ್ರೀಗಂಧ ಮತ್ತು ರೇಷ್ಮೆ ಉದ್ಯಮಕ್ಕೆ ಪ್ರಸಿದ್ಧವಾಗಿದೆ. ಚಾಮರಾಜನಗರ ಜಿಲ್ಲೆಯ ವಿಶೇಷತೆಗಳು ಇಲ್ಲಿನ.
ಅಂದವೋ ಅಂದವು ಕನ್ನಡ ನಾಡು.